ಇದು ಸ್ಯಾಟರ್ಡೇಯ ಕಂಟಿನ್ಯೂ ವ್ಲಾಗ್ ಇದು. ನನ್ನ ಮಗಳು ಸ್ಕೂಲ್ ರಜೆ ಇತ್ತು ಅಂತ ಹೇಳಿದ್ದೆ. ನನ್ನ ಮಗನಿಗೆ ಎಕ್ಸಿಬಿಷನ್ ಇದೆ, ಪೇರೆಂಟ್ಸ್ ಮೀಟಿಂಗ್ ಕೂಡ ಇದೆ, ಅಲ್ಲಿ ಹೋಗಬೇಕು. ಅದಕ್ಕೋಸ್ಕರ ಎಲ್ಲ ನನ್ನ ಮಗಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ನನ್ನ ಮಗಳು ಗ್ರೇಪ್ಸ್ ತುಂಬ ಇಷ್ಟ. ನೋಡಿ, ಈ ಸೀಸನಲ್ಲಿ ಗ್ರೇಪ್ಸ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಆದರೆ ಅದ್ರ ಮೇಲೆ ಕೆಮಿಕಲ್ ಜಾಸ್ತಿ ಇರುತ್ತೆ. ಎಲ್ಲರೂ ಉಪ್ಪು ಹಾಕಿ ಚೆನ್ನಾಗಿ ಎರಡು ಮೂರು ಸರಿ ತೊಳೆದ್ಬಿಟ್ಟು ಆಮೇಲೆ ಮಕ್ಕಳಿಗೆ ತಿನ್ನೋಕ್ಕೆ ಕೊಡಿ. ತುಂಬ ಕೆಮಿಕಲ್ಸ್ ಇರುತ್ತೆ ಅದ್ರ ಮೇಲೆ. ಒಂದೊಂದು ಹಣ್ಣನ್ನು ಕ್ಲೀನಾಗಿ ತೊಳೆದು ಕೊಡಿ ಚೆನ್ನಾಗಿ ಮಕ್ಕಳಿಗೆ. ಅದಲ್ಲದೆ ನೆಕ್ಸ್ಟು ಅದನ್ನು ನನ್ನ ಮಗಳು ಒಂದು ಕೆ ಜಿ ಕೊಟ್ಟರು ತಿಂದುಬಿಡ್ತಾಳೆ, ಅಷ್ಟಿಷ್ಟ ಅವಳಿಗೆ ಗ್ರೇಪ್ಸ್ ಅಂದರೆ. ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ರೆಡಿ ಆಗ್ತೀನಿ ಅಂತ ಅಂದಳು. ಅವಳಿಗೂ ಹೇರ್ ಸ್ಟ್ರೈಟ್ ಮಾಡಮ್ಮ ಅಂತ ಅಂದಳು. ಅದಕ್ಕೆ ಹೇರ್ ಸ್ಟ್ರೈಟ್ ಮಾಡ್ತಾಯಿದ್ದೀನಿ. ಹೇರ್ ಸ್ಟ್ರೈಟ್ ಮಾಡಿ ನಾನು ರೆಡಿಯಾಗಿ ಮನೆ ಕೆಲಸಗಳೆಲ್ಲ ಮುಗಿಸಿ ತಿಂಡಿಲ್ಲ ಆಗೋಗಿತ್ತು. ಎಕ್ಸಿಬಿಷನ್ಗೆ ಅಂತ ಹೇಳ್ಬಿಟ್ಟು ಫಸ್ಟು ಪೇರೆಂಟ್ಸ್ ಮೀಟಿಂಗ್ ಇತ್ತು ನನ್ನ ಮಗನ ಸ್ಕೂಲಲ್ಲಿ. ಫಸ್ಟ್ ಹೋಗಿ ಸ್ಕೂಲ ಸ್ಕೂಲಿಂದ ಕ್ಲಾಸ್ ಟೀಚರ್ ಯಾವುದೇ ಕಂಪ್ಲೇಂಟ್ಸ್ ಕೂಡ ಹೇಳಲ್ಲ ನನ್ನ ಮಗನಿಗೆ. ಯಾಕಂದರೆ ಯಾವಾಗಿಂದನೂ ನಂಬರ್ ಒನ್ ಲಿಸ್ಟಲ್ಲಿದ್ದಾನೆ ಅವನು. ಎಲ್ ಕೆ ಜಿಯಿಂದನೂ ಅಷ್ಟೇ. ಅವ್ರು ಏನು ಕಂಪ್ಲೇಂಟ್ಸ್ ಹೇಳೋದು ಅಂತ ಕೇಳ್ತಾರೆ ಯಾವಾಗಲೂ. ಏನು ಕಂಪ್ಲೇಂಟ್ಸ್ ಎಲ್ಲ ಏನು ಹೇಳೋದು ಮೇಡಮ್ ಅಂತ ಕೇಳ್ತಾರೆ. ನಾನೇ ಒಂದೊಂದು ಸರಿ ಮನೇಲಿ ಗಲಾಟೆ ಮಾಡ್ತಾನೆ, ಹಠ ಮಾಡ್ತಾನೆ ಅಂತೆಲ್ಲ ಹೇಳ್ತಾ ಇರ್ತೀನಿ. ಅದು ಮಕ್ಕಳೇ ಹಂಗಲ್ವಾ ಮೇಡಮ್, ತಾಯಿ ಹತ್ರ ಹಾಗೆ ಅಲ್ವಾ ಇರ್ತಾರೆ ಅಂತ ಹೇಳ್ತಾರೆ. ಬಟ್ ಸ್ಕೂಲಲ್ಲಿ ಯಾವ ಕಂಪ್ಲೇಂಟ್ಸ್ ಇಲ್ಲ, ಬಿಹೇವಿಯರ್ ಆಗಲಿ ಗ್ರೇಡ್ಸ್ಗಳಲ್ಲಾಗಲಿ ಯಾವುದೇ ಕೂಡ ಕಂಪ್ಲೇಂಟ್ಸ್ ಅವನ ಬಗ್ಗೆ ಇದುವರೆಗೂ ಎಲ್ ಕೆ ಜಿಯಿಂದನೂ ಇದುವರೆಗೂ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಬಂದಿಲ್ಲ. ಅದಕ್ಕೆ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಬಿಟ್ಟು ಸೊ ಅಲ್ಲೆಲ್ಲ ಸಿಗ್ನೇಚರ್ ಮಾಡಿ ಅಲ್ಲಿ ಮಾತಾಡಿಬಿಟ್ಟು ಮೇಲೆ ಎಕ್ಸಿಬಿಷನ್ ನಡೀತಾ ಇತ್ತು, ಅಲ್ಲಿಗೆ ಎಕ್ಸಿಬಿಷನ್ಗೆ ಹೊರಟ್ವಿ ನಾವು. ಅದು ತುಂಬ ಚೆನ್ನಾಗಿ ಎಕ್ಸಿಬಿಷನ್ ಎಲ್ಲ ಮಾಡಿದ್ರು. ಆ್ಯಕ್ಚುಲಿ ಅದು ಎಕ್ಸ್ಟ್ರಾ ಸ್ಕಿಲ್ಸ್, ಅದು ಒಲಿಪ್ಸು ಅನ್ನೋದದು. ಅದರಲ್ಲಿ ಚೆನ್ನಾಗಿ ಮಾಡಿದವರಿಗೆ ಕ್ಲಾಸಲ್ಲಿ ಮೂರು ಜನಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಅದರಲ್ಲಿ ನನ್ನ ಮಗನೂ ಕೂಡ ಸೆಲೆಕ್ಟ್ ಆಗಿದ್ದ. ಅವನು ಒಲಿಪ್ಸ್ ಎಲ್ಲ ಪ್ರಾಜೆಕ್ಟ್ಸ್ ಎಲ್ಲ ಸ್ಕೂಲಲ್ಲಿ ಕೊಡುವಂಥ ಪ್ರಾಜೆಕ್ಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದ, ಅದರಿಂದ ಅವನ್ನ ಸೆಲೆಕ್ಟ್ ಮಾಡಿದ್ದರು. ಅವನು ಕೂಡ ಕೋಡಿಂಗ್ ಏನೋ ಗೇಮು ರೆಡಿ ಮಾಡಿದ್ದ. ಮನೆಯಲ್ಲಿ ಹಿಂದಿನ ದಿನ ರೆಡಿ ಮಾಡಿ ಪೆನ್ ಡ್ರೈವ್ ಹಾಕ್ಕೊಂಡೋಗಿ ಅಲ್ಲಿ ಡಿಸ್ಪ್ಲೇ ಮಾಡೋದಿತ್ತು, ಪ್ಲೇ ತೋರಿಸೋದಿತ್ತು. ಅದು ಪೇರೆಂಟ್ಸ್ ಯಾರ್ಯಾರು ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಅದ್ರ ಬಗ್ಗೆ ಎಲ್ಲ ಹೇಳೋದಿತ್ತು. ನಾನು ಹೋದೆ, ಮುಗಿಸ್ಬಿಟ್ಟು ನನಗೂ ಗೇಮ್ ಆಡಲಿಕ್ಕೆಲ್ಲ ಕೊಟ್ಟ. ಆ್ಯಕ್ಚುಲಿ ಸ್ಕಿಲ್ಸ್ ದರ್ಬಾರ್ ಅಂತ ಹೇಳ್ಬಿಟ್ಟು, ಉಳಿಪ್ಸು ಸ್ಕಿಲ್ಸ್ ದರ್ಬಾರ್ ಅಂತ ಹೇಳ್ಬಿಟ್ಟು ಎಕ್ಸಿಬಿಷನ್ ಹಾಕಿದ್ರು. ನನ್ನ ಮಗ ಎಲ್ಲಿದ್ದಾನೆ ಅಂತ ನೋಡ್ಕೊಂಡು ಹಾಗೆ ಹೋಗಿದ್ವಿ ನಾವು. ಆಮೇಲೆ ನನ್ನ ಮಗ ನನಗೂ ಆಟ ಆಡೋಕ್ಕೆ ಕೊಟ್ಟಿದ್ದ. ಅಷ್ಟರೊಳಗಡೆ ನನಗೆ ಒಂದು ಬ್ಯಾಡ್ ನ್ಯೂಸ್ ಅಂದರೆ, ನಮ್ಮ ಮನೆಯವ್ರು ಊರಿಗೆ ಹೋಗಿದ್ದರು, ಅವರ ಕೊಲೀಗ್ ತೀರ್ಕೊಂಬಿಟ್ಟಿದ್ರು. ಅವ್ರು ಊರಿಂದ ಬರೋಕ್ಕೋಸ್ಕರ ಒದ್ದಾಡಿಬಿಟ್ರು. ಊರಿಂದ ಆ ಕಡೆ ಅವರು ಸಡನ್ಲಿ ನೈಟು ಟ್ರೈನ್ ಬುಕ್ ಮಾಡ್ಕೊಂಡಿದ್ರು. ನೋಡಿದ್ರೆ ಸ ಕೊಲೀಗ್ಸು ಆಮೇಲೆ ತೀರ್ಕೊಂಬಿಟ್ಟಿದ್ರು. ಮತ್ತು ಸಡನ್ಲಿ ಬಸ್ಸು ಬಸ್ಸಿಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಹೊರಟರು. ಹೊರಟರು ಕೂಡ ಅವರು ಲೇಟ್ ಆಗುತ್ತೆ ನೈಟು, ನಾವು ತೀರ್ಥ ಶಿವ ಶಿಕಾರಿಪುರದಿಂದ ಬರೋದ್ರಿಂದ ಏಯ್ಟ್ ಅವರ್ಸ್ ಅಂತೂ ಬೇಕು ಈ ಟ್ರಾಫಿಕ್ ಜಾಮಲ್ಲಿ. ಹೇಗೇಗೋ ಬಸ್ ಹಿಡಿದು ಪಾಪ ಒಂದು ಒಂದು ಗಂಟೆಗಂತೂ ಶಿವಮೊಗ್ಗದಿಂದ ಹತ್ತಿದ್ರು ಆ ಕಡೆ. ಆಮೇಲೆ ಅವ್ರ ಮನೆಗೆ ಫೋನ್ ಮಾಡಿ ಕೇಳಿದಾಗ ಇಲ್ಲ, ತ್ರೀ ಓ ಕ್ಲಾಕ್ ಡೆಡ್ ಬಾಡಿ ತೆಗಿತೀವಿ ಅಂತ ಹೇಳಿದ್ರು. ಕೊಲೀಗ್ಸು ಜೊತೆಗಿರೋರು ಅವ್ರು ಬಂದಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಏನೋ ಒದ್ದಾಡ್ಕೊಂಡು ಅಷ್ಟು ದೂರ ಬಂದರೂ ಆಗಲಿಲ್ಲ ಅವರಿಗೆ. ಲಾಸ್ಟಿಗೆ ಅವ್ರ ಮನೆಗೆ ಬರೋ ರೀಚ್ ಆಗುವಾಗಲೇ ನೈಟ್ ಹತ್ತುವರೆ ಆಗೋಯಿತು. ಸೊ ನನಗೂ ಹೋಗು ಅಂತ ನಮ್ಮ ಮನೆಯವ್ರು ಹೇಳಿದ್ರು ಆ್ಯಕ್ಚುಲಿ ಹೋಗ್ಬಿಟ್ಟು ನೋಡ್ಕೊಂಬ, ಮತ್ತು ನಾವು ಜೊತೆ ಕೆಲಸ ಮಾಡೋರು ಹೋಗಿಲ್ಲ ಅಂದರೆ ಏನು ಅನ್ಕೊಂತಾರೆ ಅಂತ. ಆಮೇಲೆ ನನ್ನ ಮಗನ ಸ್ಕೂಲಿಂದ ಎಕ್ಸಿಬಿಷನ್ ಎಲ್ಲ ಮುಗಿಸಿ ನನ್ನ ಮಗ ಗೇಮೆಲ್ಲ ನನ್ನ ಮಗಳಿಗೆ ಹೇಳ್ಕೊಟ್ಟ, ನನಗೂ ಎಲ್ಲ ಹೇಳ್ಕೊಟ್ಟ ಹೇಗೆ ಮಾಡೋದಂತ. ಬೇರೆ ಪೇರೆಂಟ್ಸ್ಗೂ ಎಲ್ಲ ಹೇಳ್ಕೊಡ್ತಾಯಿದ್ದೆ, ತೋರಿಸ್ತಾಯಿದ್ದೆ ಏನೇನು ಮಾಡಿದ್ದೀವಿ, ನಾನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತಾಯಿದ್ದೆ. ಅದಾದ ನಂತರ ಅವ್ರನ್ನ ಸ್ಕೂಲಿಂದ ಮನೆಗೆ ಕರ್ಕೊಬಂದು ವಾಪಸ್ಸು ಮನೇಲಿ ಬಿಟ್ಟು ಅವ್ರು ಸ್ವಲ್ಪ ಪುಳಿಯೋಗರೆ ಎಲ್ಲ ತಿಂದು, ಮೊಟ್ಟೆ ಎಲ್ಲ ಹಾಫ್ ಬಾಯ್ಲ್ ಮಾಡಿಕೊಟ್ಟೆ, ತಿಂದುಬಿಟ್ಟು ಮತ್ತು ನಾನು ನಮ್ಮ ಮನೆಯವರು ಹೋಗು, ನಾನು ಬರೋದೇ ಲೇಟಾಗಿ ಹೋಗುತ್ತೆ, ನಾನು ಆಲ್ರೆಡಿ ಹೊರಟಿದ್ದೀನಿ, ಅವರು ಡೆಡ್ ಬಾಡಿ ತೆಗಿತಾರೆ ಅಂತ ಹೇಳಿದ್ರು. ತುಂಬ ಬೇಜಾರಾಗಿದ್ರು ಆ್ಯಕ್ಚುಲಿ ಜೊತೆ ಕೆಲಸ ಮಾಡೋರು. ಒಂದೊಂದು ಸರಿ ಹಿಂಗೆ ಆಗ್ಬಿಡತ್ತೆ, ಏಜಲ್ದ ಏಜಲ್ಲಿ ಸತ್ತೋಗ್ಬಿಟ್ರೆ ತುಂಬ ಮನ್ಸಿಗೆ ನೋವು, ಅದು ಯಾರಿಗೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅವರಿಗೂ ಪಾಪ ಒಂದೇ ಹೆಣ್ಮಗಳು, ಹೆಂಡತಿ ಅಷ್ಟೇ ಇದ್ದಿದ್ದು. ಅವರು ಸಡನ್ಲಿ ಸತ್ತಿರೋದ್ರಿಂದ ನಾನು ನಮ್ಮ ಮನೆಯವರು ಆಟೋ ಬುಕ್ ಮಾಡಿಕೊಟ್ರು. ಅಲ್ಲಿಂದನೇ ಜೆ ಪಿ ನಗರಕ್ಕೆ ಹೋಗಿ ಅಲ್ಲಿ ನೋಡಿ ಸ್ವಲ್ಪ ಹಾರ ಎಲ್ಲ ತೊಗೊಂಡೋಗಿ ಎಲ್ಲ ಹಾಕಿಬಿಟ್ಟು ನೋಡ್ಕೊಂಡು ಬಂದೆ. ಮ ಹೋಗಿ ನೋಡಿದಾಗ ಮನಸ್ಥಿತಿ ಹೆಂಗಿತ್ತಂದರೆ, ಅಪ್ಪ ಯಾರಿಗೂ ಬರಬಾರ್ದು ಈ ಥರ ಸಾವು ಅಂತ ಅನ್ನಿಸೋ ಥರ ಆಗೋಯಿತು. ಶತ್ರುಗಳಿಗೂ ಬೇಡ ಇಂಥ ಪರಿಸ್ಥಿತಿ ಅಂತ. ಅವರನ್ನೇ ಡಿಪೆಂಡ್ ಆಗಿರೋ ಫ್ಯಾಮಿಲಿ ಇರುತ್ತೆ, ಅದರಲ್ಲಿ ಈ ಥರ ಎಲ್ಲ ಆಗಿಬಿಟ್ರೆ ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಮನೆಯವ್ರಿಗಂತೂ ಇರೋದೇ ಇಲ್ಲ. ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಮಕ್ಕಳು ಚಿಕ್ಕವ್ರು ಇರ್ತಾರೆ, ಓದೋ ಓದೋ ಮಕ್ಕಳು ಇರ್ತಾರೆ, ಅವ್ರ ದುಡಿಮೆ ನಂಬ್ಕೊಂಡಿರ್ತಾರೆ. ಅದನ್ನೆಲ್ಲ ನೆನೆಸ್ಕೊಂಬಿಟ್ರೆ ಅಪ್ಪ ತಲೆ ಕೆಟ್ಟೋಯ್ತು ನನಗೆ. ನನಗಂತೂ ಅವ್ರು ಅಳೋದೆಲ್ಲ ನೋಡೋಕ್ಕೆ ಆಗಲಿಲ್ಲ, ಭಾಳ ದುಃಖ ಆಗೋಯ್ತು ನನಗಂತೂ. ಹಿಂಸೆ ಅನ್ನಿಸ್ಬಿಡ್ತು ಒಂಥರ. ಮನೆಗೆ ಬಂದು ಟ್ಯಾಬ್ಲೆಟ್, ತಲೆನೋವು ಟ್ಯಾಬ್ಲೆಟ್ ತೊಗೊಂಬಿಟ್ಟೆ, ಅಷ್ಟರ ಮಟ್ಟಿಗೆ ಒಂಥರ ಸಂಕಟ ಆಯ್ತು. ಆ ಕಡೆ ಅಳುನೂ ಬರ್ತಾಯಿಲ್ಲ, ಆ ಕಡೆ ತಲೆ ಹಿಡ್ದಂಗೆ ಆಗ್ಬಿಡ್ತು ನನಗೆ ಅಲ್ಲೆಲ್ಲ ನೋಡಿಬಿಟ್ಟು. ಆ್ಯಕ್ಚುಲಿ ನಾನು ಜಾಸ್ತಿ ಎಲ್ಲ ಸಾವಿನ ಮನೆಗೆಲ್ಲ ಹೋಗಲ್ಲ, ತುಂಬ ಕಡಿಮೆ. ಮತ್ತು ನಮ್ಮ ಮನೆಯವ್ರು ಇಲ್ವಲ್ಲ ಅನ್ನೋದಕ್ಕೋಸ್ಕರ ನಾನು ಹೋದೆ, ಅವ್ರ ಪರವಾಗಿ ನಾನು ಹೋದೆ. ಕಂಪ್ನಿ ಕಡೆಯಿಂದ ಯಾರೂ ಇಲ್ಲ ಅಂತೇಳೆಲ್ಲ, ಕಂಪ್ನಿ ಎಲ್ಲ ಬೇರೆ ಕಡೆ ಇರೋದ್ರಿಂದ, ಒರಿಸ್ಸಾ ಜಪಾನ್ ಇರೋ ಥರ ಇರೋದ್ರಿಂದ ಅದಕ್ಕೆ ನನ್ನ ಕಳಿಸಿದ್ರು ನಮ್ಮ ಮನೆಯವರು. ಬಟ್ ಅದೇ ಹೇಳಿದ್ರಲ್ಲ, ಈ ಸಾವು ಅನ್ನೋದು ಯಾರಿಗೂ ಬರಬಾರ್ದು ಅನಿಸುತ್ತೆ. ಒಂದು ಎಪ್ಪತ್ತು ವರ್ಷದವರೆಗೆ ಯಾರು ಮಗ ಬದುಕಬೇಕು, ಯಾಕಂದರೆ ನಾವು ನಮ್ಮ ಜೀವನಕ್ಕೆ ಬೇಕಾದಂಥ ಮಕ್ಕಳನ್ನ ನಾವು ರೆಡಿ ಮಾಡಿ ಅವರು ಅವ್ರ ಕಾಲ ಮೇಲೆ ನಿಲ್ಲೋವರೆಗೆ ನಾವು ಗಟ್ಟಿಯಾಗಿರ್ಬೇಕು ಅಪ್ಪ ಅಮ್ಮ ಅಂತ ಅನ್ನಿಸ್ತು. ಆ ಥರ ಇದು ಸಾವು ಬರಬಾರ್ದು ಯಾರಿಗೂ ಅಂತ ಅನಿಸುತ್ತೆ ನನಗಂತೂ. ಹಾಗೆ ಅನಿಸೋದು. ತುಂಬ ಮನ್ಸಿಗೆ ನೋವಾಯ್ತು ಅವತ್ತು ಫುಲ್ ಡೇ ನಾನು ಒದ್ದಾಡಿಬಿಟ್ಟೆ. ಮರುದಿನವೂ ಅದು ಎದ್ದೇಳೋಕ್ಕಲ್ಲ, ಅಷ್ಟು ತಲೆ ಸಿಡಿತಾ ಇತ್ತು ನನಗೆ. ಅದೆಲ್ಲ ನೋಡಿ ಅಪ್ಪ ದೇವರೇ ಏನು ಜೀವನ ಅನ್ನೋ ಥರ ಅನಿಸಿತು. ಬದುಕಿದ್ರೆ ಚೆನ್ನಾಗಿ ಬದುಕಬೇಕು, ಬಾಳಬೇಕು, ದೇವರು ಆಯುಸ್ಸು ಆರೋಗ್ಯನ ಚೆನ್ನಾಗಿ ಕೊಡಬೇಕು ಅಂತ ಅನ್ನಿಸ್ತು ನನಗೆ. ನಿಜವಾಗ್ಲೂ ಎಲ್ಲರಿಗೂ ಅಷ್ಟೇ, ಯಾರ ಶತ್ರುಗಳಿಗೂ ಬೇಡ ಇಂಥ ಪರಿಸ್ಥಿತಿಗಳೆಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕಪ್ಪ. ಒಂದು ಮಕ್ಕಳನ್ನ ಸ್ಟೇಜ್ ಹತ್ತಿಸಿ ಅವ್ರನ್ನ ಕಾಲ ಮೇಲೆ ನಿಲ್ಸೋವರೆಗಾರು ಎಲ್ಲ ಅಪ್ಪ ಅಮ್ಮಗಳು ಗಟ್ಟಿಯಾಗಿರಬೇಕು ಅಂತ ನನಗನ್ಸೋದಷ್ಟೇ. ನಮಗೂ ನಮ್ಮ ನಮಗೂ ಆಗಲಿ ಬೇರೆಯವ್ರಿಗಾಗಲಿ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡು ದೇವ್ರೆ ಅಂತ ಕೇಳ್ಕೊಳ್ಳೋದು ಅಷ್ಟೇ. ಹೋಗಿಬಿಟ್ಟು ಬಂದು ಮತ್ತೆ ನೈಟು ಊಟ ಮಾಡಿ ಎಲ್ಲ ಮಲಗಿದ್ದು. ಇನ್ನೂ ಸುಮಾರು ಕೆಲಸಗಳಿತ್ತು, ಅಲ್ಲಿಗೆ ಮುಗಿಸ್ತೀನಿ ಇವತ್ತಿನ ವ್ಲಾಗು.